ಆಷಾಢ ಶುಕ್ರವಾರ ತಾಯಿ ಚಾಮುಂಡೇಶ್ವರಿ ಸನ್ನಿಧಿಗೆ ಬೆಳಗ್ಗೆ ತಾಯಿ ಚಾಮುಂಡೇಶ್ವರಿ ಸನ್ನಿಧಿ ಜಗತ್ತಿಗೆ ಆಶೀರ್ವಾದ ಮಾಡ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ಚಾಮುಂಡೇಶ್ವರಿ ಸನ್ನಿಧಿಗೆ ಬೆಳಿಗ್ಗೆ ಐದು ಗಂಟೆಗೆ ನಮ್ಮ ಕುಟುಂಬ ಸಮೇತ ಹೋಗಿ ತಾಯಿ ದರ್ಶನವನ್ನು ಮಾಡಿ ಆಶೀರ್ವಾದವನ್ನು ಪಡೆದು ಬಂದಿದ್ದೇನೆ. ವಿಜಯನಗರ ನಾಲ್ಕನೇ ಹಂತಲ್ಲೂ ಕೂಡ ಮಂಜು ನಮ್ಮ ಅವರ ಸ್ನೇಹಿತರು, ಅವರ ಕುಟುಂಬ ವರ್ಗದವರು, ಅವರ ಅಭಿಮಾನಿಗಳು, ಭಕ್ತಾದಿಗಳೆಲ್ಲರೂ ಕೂಡ ಸೇರಿ ಇಲ್ಲೂ ಕೂಡ ತಾಯಿ ಚಾಮುಂಡೇಶ್ವರಿನ ಪೂಜಿಸಿ ಆ ತಾಯಿಯ ದರ್ಶನ, ಪೂಜಾ ಕಾರ್ಯಕ್ರಮ, ಪ್ರಸಾದ ನೀಡ್ತಕ್ಕಂಥ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಮಾಡ್ತಾಯಿದ್ದಾರೆ. ಆ ತಾಯಿ ಮಳೆ ಬೆಳೆ ಸೌಖ್ಯ ಎಲ್ಲ ಬಂದಿದೆ, ಆಗಿದೆ. ನದಿಗಳು ತುಂಬ ಉಕ್ತಾ ಇದ್ದಾವೆ. ಆ ತಾಯಿ ಆಶೀರ್ವಾದದಿಂದ ಎಲ್ರಿಗೂ ಆರೋಗ್ಯ ಕೊಡಲಿ, ಸುಖ ಸಂತೋಷ ನೆಮ್ಮದಿ ಕೊಡಲಿ, ಬದುಕಿನಲ್ಲಿ ಪ್ರೀತಿ ವಿಶ್ವಾಸ ನೆಮ್ಮದಿಯನ್ನು ಕೊಡಲಿ ಜನಕ್ಕೆ ಅಂತೇಳಿ ಪ್ರಾರ್ಥನೆ ಮಾಡ್ತೇನೆ. ವಿನಯ್ ಮತ್ತು ದಂಪತಿಗಳು ಯಾವಾಗಲೂ ಕೂಡ ತಾಯಿಯ ಭಕ್ತರು. ಅವರು ಕೂಡ ವಿಶೇಷವಾದಂಥ ಪ್ರತಿ ವರ್ಷವೂ ಕೂಡ ಚಾಮುಂಡೇಶ್ವರಿ ಆರಾಧನೆ ಮಾಡ್ತಕ್ಕಂಥದ್ದನ್ನು ಮಾಡ್ತಾಯಿದ್ದಾರೆ. ಎಲ್ಲ ಭಕ್ತಾದಿಗಳಿಗೆ ದರ್ಶನ ಮಾಡ್ತಕ್ಕಂಥದ್ದು, ಆಶೀರ್ವಾದ ಮಾಡ್ತಕ್ಕಂಥದ್ದನ್ನು ಮಾಡೋದ್ರಿಂದ ಅವ್ರಿಗೆ ಅವ್ರ ಕುಟುಂಬವ್ರಿಗೂ ಕೂಡ ಒಳ್ಳೆಯದಾಗಲಿ, ತಾಯಿ ಆಶೀರ್ವಾದ ಎಲ್ರಿಗೂ ಇರಲಿ. ನಮಸ್ಕಾರ.
ಏನಿಲ್ಲ, ಎಲ್ಲ ತಾಯಿ ಅನುಗ್ರಹ. ಕಂಟಿನ್ಯೂಸ್ ಈ ಮಣಿಕಂಠ ಕಾರ್ ಸ್ಪಾ ವತಿಯಿಂದ ಕಂಟಿನ್ಯೂಸ್ ಆಗಿ ಐದು ವರ್ಷದಿಂದ ಮಾಡ್ಕೊ ಬರ್ತಾ ಇದೀವಿ. ವರ್ಷ ವರ್ಷ ಹೆಚ್ಚಾಗಿ ಮಾಡೋಂಥ ಶಕ್ತಿ ಕೊಡ್ತಾ ಇದ್ದಾಳೆ ಆ ತಾಯಿ. ಆದ್ರಿಂದ ನಾವು ಎಲ್ಲರಿಗೂ ಕೂರ್ಸಿ ಊಟ ಹಾಕ್ಬೇಕಂತ ಮಾಡ್ತಾ ಇದೀವಿ. ಸೊ ಮಳೆ ಒಂದ್ ಸ್ವಲ್ಪ ಒಳಗೆ ಕೊಟ್ರೆ ಎಲ್ಲ ಜನಗಳು ಖುಷಿಯಾಗಿ ಊಟ ಖುಷಿಯಾಗಿ ಊಟ ಮಾಡ್ಕೊಂಡು ಹೋಗ್ಬೋದು. ಸೊ ನಾವು ಮಾಡೋದ್ರಿಂದ ಅಲ್ಲಿ ಎಲ್ಲ ಜನಗಳಿಗೂ ಆಸಕ್ತಿ ಬರುತ್ತೆ ಮಾಡೋದಕ್ಕೆ. ಎಲ್ಲರೂ ಅನ್ನದಾನ ಮಾಡೋದ್ರಲ್ಲಿ ಒಳ್ಳೇದು ಅಂತ ನಮ್ಮ ಫ್ರೆಂಡ್ಸ್ಗಳೆಲ್ಲ ಸೇರ್ಕೊಂಡು ಮಾಡ್ತಾ ಇದೀವಿ. ಸೊ ಎಲ್ಲ ಬಂದು ಪ್ರಸಾದ ಸ್ವೀಕರಣೆ ಮಾಡಿ ಹೋಗ್ಬೇಕಂತ ಕೇಳ್ಕೊತೀವಿ. ಆಮೇಲೆ ವಿಶೇಷವಾಗಿ ವಿಗ್ರಹ ತಂದು ಕೂರ್ಸಿರೋದು ಏನಕ್ಕೆ ಅಂದ್ರೆ, ಸೊ ಎಲ್ಲ ಜನಗಳಿಗೂ ಆ ಬೆಟ್ಟ ಹತ್ತಿ ಹೋಗಿ ದರ್ಶನ ಪಡೆಯೋಕ್ಕಾಗಲ್ಲ. ಸೊ ಇಲ್ಲಾದ್ರೂ ದರ್ಶನ ಮಾಡ್ಲಿ ಅಂತ ವಿಗ್ರಹ ತಂದು ಕೂರಿಸಿ ಅದಕ್ಕೆ ಅಭಿಷೇಕ ಎಲ್ಲ ಮಾಡಿಸಿ ಪೂಜೆ ಮಾಡಿಸ್ತಾ ಇದೀವಿ. ಸೊ ಇಷ್ಟೇ ಹೇಳಕ್ ಇಷ್ಟಪಡ್ತೀನಿ ಸರ್. ನಮ್ಗೆ ವರ್ಷ ವರ್ಷನೂ ಅದು ನಾನ್ ವೆಜ್ ಊಟ ಹಾಕ್ಸಿ ಅಭ್ಯಾಸ. ಆದ್ರಿಂದ ಜನಗಳಿಗೆ ಅಮ್ಮನಿಗೆ ಬಲಿ ಕೊಟ್ಟು ನಾನ್ ವೆಜ್ ಊಟ ಹಾಕ್ಸ್ತಾ ಇದ್ವಿ. ಆಲ್ಮೋಸ್ಟ್ ಒಂದ್ ಎರಡುವರೆ ಸಾವಿರ ಜನಕ್ಕೆ ಮಾಡಿಸ್ತಾ ಇದ್ವಿ. ವರ್ಷ ಸ್ಟಾರ್ಟಿಂಗಲ್ಲಿ ಒಂದು ಐನೂರು ಜನಕ್ಕೆ ಮಾಡಿಸಿದ, ಹಂಗಾಗಿ ವರ್ಷ ವರ್ಷ ಜಾಸ್ತಿ ಆಗ್ತೈತೆ. ನೆಕ್ಸ್ಟ್ ವರ್ಷಕ್ಕೆ ಒಂದು ಐದು ಸಾವಿರ ಜನಕ್ಕೆ ಹಾಕ್ಸ್ಲಿ ಅಂತ ಆಶೀರ್ವಾದ ಮಾಡ್ಲಿ ಅಂತ ಕೇಳ್ಕೊತೀವಿ ಈ ಮುಖಾಂತರ. ಓ ಹಂಡ್ರೆಡ್ ಪರ್ಸೆಂಟ್. ಈಗ ನೀವು ನೋಡ್ತಿದ್ದಂಗೆ ವರ್ಷ ವರ್ಷ ಜಾಸ್ತಿ ಆಗ್ತಿದ್ದಾರೆ ಹೊರತು ಭಕ್ತಾದಿಗಳು ಕಡಿಮೆ ಅಂತೂ ಆಗ್ತಿಲ್ಲ. ನಾನ್ ತಿಳಿದ ಮಟ್ಟಿಗೆ ಎರಡ್ ಸಾವಿರದ ಆರರಿಂದ ನೋಡ್ತಾ ಇದ್ದೀನಿ, ಗ್ರೋತ್ ಆಗ್ತೈತೆ ಹೊರತು ಕಡಿಮೆ ಅಂತೂ ಆಗ್ತಿಲ್ಲ. ಇನ್ ಮುಂದಿನ ನಮ್ಮ ಮಕ್ಳು ಪೀಳಿಗೆ ಇನ್ನೇನಾಗುತ್ತೋ ಗೊತ್ತಿಲ್ಲ. ಸೊ ಇದನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. ಓ ಎಲ್ಲಾರು ನನ್ನ ಫ್ರೆಂಡ್ಸ್ ಎಲ್ಲ ಚೆನ್ನಾಗಿ ಸಾಥ್, ಒಬ್ರ ಕೈಲಿ ಏನು ಮಾಡೋಕ್ಕಾಗಲ್ಲ ಸರ್. ಎಲ್ಲ ಫ್ರೆಂಡ್ಸ್ ಎಲ್ಲ ಸಾಥ್ ಕೊಟ್ರೆ ಒಂದ್ ಕಾ ಹಬ್ಬ ಮಾಡೋದಕ್ಕೆ, ಒಂದು ಏನಾದ್ರೂ ಕಾರ್ಯ ಮಾಡೋದಕ್ಕೆ, ಯಶಸ್ಸು ಪಡೆಯೋದಕ್ಕೆ ಎಲ್ಲ ನಮ್ಮ ಫ್ರೆಂಡ್ಸೇ ಕಾರಣ.
ನಮಸ್ತೆ ಮು- ಎಲ್ಲರಿಗೂ ಮೂರನೇ ಆಷಾಢ ಶುಕ್ರವಾರದ ಶುಭಾಶಯಗಳು. ನಮ್ಮ ವಿಜಯನಗರ ನಾಲ್ಕನೇ ಹಂತದಲ್ಲಿ ಮ- ಮಣಿಕಂಠ ಕಾರ್ ಸ್ಪಾನ ಮಾಲೀಕರಾದ ನಮ್ಮ ಆತ್ಮೀಯ ಸ್ನೇಹಿತರಾದ ವಿನಯ್ ಸರ್ ಹಾಗೂ ಅವ್ರ ಕುಟುಂಬದವರು ಐದನೇ ವರ್ಷದ ಪೂಜಾ ಮಹೋತ್ಸವನ ನೆರವೇರಿಸ್ತಾ ಇದ್ದಾರೆ. ಎಲ್ಲ ಭಕ್ತಾದಿಗಳಿಗೆ ದರ್ಶನ ಕೊಡೋದ್ರ ಮೂಲಕ ಹಾಗೂ ಎಲ್ಲ ಎರಡೂವರೆಯಿಂದ ಮೂರು ಸಾವಿರ ಜನಕ್ಕೆ ಬಾಡೂಟ ಪ್ರಸಾದ ನೀಡೋದ್ರ ಮುಖ ಮೂಲಕ ಹಬ್ಬನ ಆಚರಿಸ್ತಾ ಇದ್ದಾರೆ. ಅವರಿಗೆ ತಾಯಿ ಚಾಮುಂಡೇಶ್ವರಿ ಇನ್ನೂ ಅತಿಯಾದ ಶಕ್ತಿ ಕೊಡ್ಲಿ, ನಮ್ಮಂಥ ಯುವಕರನ್ನ ಮತ್ತೆ ಹಾಗೂ ಈ ತರ ಕಾರ್ಯಕ್ರಮಗಳನ್ನ ಅತಿ ಹೆಚ್ಚು ಮಾಡೋ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಮಂಜುನಾಥ್ ಅಂತ, ವಿಜಯನಗರ ನಾಲ್ಕನೇ ಅಂತ.
ಎಲ್ರಿಗೂ ಮೂರನೇ ಆಷಾಢ ಶುಕ್ರವಾರದ ಶುಭಾಶಯಗಳು. ನಾವು ವಿಜಯನಗರ ನಾಲ್ಕನೇ ಹಂತದ ನಿವಾಸಿ ನವೀನ್ ಅಂದ್ಬಿಟ್ಟು, ಪ್ರತಿ ವರ್ಷ ಐದನೇ ವರ್ಷದಿಂದನೂ ನಮ್ಮ ಸ್ನೇಹಿತರಾದ ವಿನಯ್ ಅವರು ಮಣಿಕಂಠ ಕಾರ್ ಸ್ಪಾ ಓನರು, ಅವರೇ ಎಲ್ಲ ನಿಂತು ಮುತುವರ್ಜಿ ವಹಿಸ್ಕೊಂಡು ಎಲ್ಲ ಸ್ನೇಹಿತರ ಸ್ನೇಹಿತ ಬಳಗ ಎಲ್ಲನೂ ಜೊತೆಲಿ ನಿಂತ್ಕೊಂಡು ವಿಜಯನಗರ ಫೋರ್ಸ್ ನಾಲ್ಕನೇ ಹಂತದ ನಿವಾಸಿಗಳನ್ನು ಜೊತೆ ಸೇರಿಸ್ಕೊಂಡು ಒಗ್ಗಟ್ಟಾಗಿ ಕಾರ್ಯಕ್ರಮ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಗೆ ತುಂಬಾ ಖುಷಿ ಆಗ್ತದೆ. ಜೊತೆಗೆ ನಮ್ಮ ಮನೆ ಫಂಕ್ಷನ್ ಅನ್ನೋ ತರ ಫೀಲ್ ಬಂದ್ಬಿಟ್ಟಿದೆ ಎಲ್ರಿಗೂ ನಾಲ್ಕನೇ ನಿವಾಸಿಗಳಿಗೆ. ಯಾಕೆಂದ್ರೆ ಮಿನಿಮಮ್ ಮೂರ್ ಸಾವಿರ ಜನಗಿಂತ ಹೆಚ್ಚಿಗೆ ಜನ ಬರ್ತಾ ಇದ್ದಾರೆ. ಸೊ ನಾಲ್ಕನೇ ಹಂತದ ಪ್ರತಿ ಮನೆ ಜನ ಬಂದು ನಿಂತು ಓಡಾಡ್ತಾ ಇರೋದ್ರಿಂದ ಆ ತಾಯಿ ಚಾಮುಂಡೇಶ್ವರಿ ವಿನಯ್ ಅವ್ರ ಕುಟುಂಬಕ್ಕೆ ಆಯಸ್ಸು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡ್ಲಿ ಅಂತ ಆ ತಾಯಿಯಲ್ಲಿ ಬೇಡ್ಕೊಳ್ತೀನಿ.